ಓ ತಂದೆ, ಇಲ್ಲೊಂದು ಕತ್ತೆ ಕಳ್ಕೊಂಡೆ ಪರಮಾತ್ಮ, ನನ್ನ ಕತ್ತೆ ಕಳೆದು ಹೋಗಿದೆಯೋ. ಹೊಲ್ದಾಗ ಹೋಗಿ ಬಟ್ಟೆ ಒಕ್ಕೊಂಡು ಕಳ್ಕೊಂಡಿನೋ ಪರಮಾತ್ಮ, ನನ್ನ ಕತ್ತೆ ಸಿಗುವಂತೆ ಮಾಡು ಪರಮಾತ್ಮ. ತಂದೆ, ನನ್ನ ಕೂಗು ನಿನಗೆ ಕೇಳಲ್ಲವೇ? ನನ್ನ ಉಪಜೀವನ ಹೇಗೆ ತಂದೆ ಮುಂದೆ? ನಮಸ್ಕಾರ ರೀ ಗೌಡ್ರ.
ಯಾಕೆ ಹೋಗ್ತಿಪ್ಪಣ್ಣ?
ಹೊಲದಾಗ ಹೋಗಿ ಬಟ್ಟೆ ಒಕ್ಕೊಂಡು ಬಂದ್ರೆ ಕತ್ತಿ ಹೋಗಿಬಿಟ್ಟದ್ರಿ, ಎಲ್ಲೆಲ್ಲಿ ಸಿಗಲಿಲ್ಲ.
ಯಾರ ಹೋಗಿದ್ದಿ?
ನಾ ಏನ್ ಮಾಡ್ಲಿ? ಹಳ್ಳಕ್ ಹೋಗಿದ್ದೆ ಇಲ್ಲೇ.
ಹಳ್ಳ ಚೇಂಜ್ ಮಾಡಿದೆ ಇವತ್ತ?
ಹ್ಞೂ, ಕತ್ತೆ, ನನ್ನ ಕತ್ತಿಯೋ, ನನ್ನ ಕತ್ತಿ, ನನ್ನ ಕತ್ತಿಯೋ, ನನ್ನ ಕತ್ತಿ.
ದಿನ ಹೋಗು ಹಳ್ಳ, ದಿನ ಹೋಗು ಹಳ್ಳ ಬಿಟ್ಟು ಬ್ಯಾರೆ ಹಳ್ಳಕ್ಕೆ ಹೋಗಿ. ಸರಿ. ಏ ತಿಪ್ಪಣ್ಣ, ಹಂಗ ಮಾಡಿದ್ರೆ ಕತ್ತಿ ಬರ್ತದ.
ಪರಮಾತ್ಮ ಬೇಡ್ಕೊಳತ್ತೀನಪ್ಪ, ನನ್ ಕತ್ತಿ ಬೇಕು
ಬಡ್ಕೊಳಕ ಬಾಯಿಲಿ ಎಷ್ಟು ಸಮಾಧಾನ ತಗೋಬೇಕು ಯಾವಾಗ್ಲೂ ಕೈಲಿ. ಏ ತಿಪ್ಪಣ್ಣ, ಸಮಾಧಾನ ತಗೋತ ಇಲ್ಲ.
ಪರಮಾತ್ಮ.
ಏ, ನಿನ್ ಕತ್ತಿ ಬರ್ತೈತಿ, ಸಮಾಧಾನ ತಗೋ ಬಾಯಿ.
ಹಾ,
ಹಾ, ಹಳ್ಳ ಚೇಂಜ್ ಮಾಡಕ್ ಹೋಗ್ಬೇಡ.
ಇಲ್ಲ
ಯಾವ ಹಳ್ಳಕ್ಕೆ ಹೋಗಿ ಅದೇ ಹಳ್ಳಕ್ಕೆ ಹೋಗ್ಬೇಕು.
ಹೋಗಿನಿ, ಅದ್ರಾಗ ನೀರ್ ಇದ್ದಿದ್ದಿಲ್ಲಪ್ಪ, ಈ ಕಡೆ ನೀರಿದ್ದೋತ್ ಹೋದೆ.
ಇವತ್ತು ಹಳ್ಳ ಚೇಂಜ್ ಮಾಡ್ಬಿಟ್ಟು ಕತ್ತಿ ಆಲ್ಮಟ್ಟಿ ಡ್ಯಾಮ್ಗೆ ಹೋಗ್ಬೇಕು.
ದೂರ ಆಕ್ಕದಯಪ್ಪ, ಅಲ್ಲ ದೂರ ಆಕ್ಕದ.
ಬಾ, ನಮ್ಮಲ್ಲಿ ನೀರ್ ರಗಡೈತಿ. ಏನ್ ದೂರತ್ತ?
ಹಾ,
ಈಗ ಪರಮಾತ್ಮನಲ್ಲಿ ಬೇಡ್ಕೋ, ನಾನು ಬೇಡ್ಕೋತೀನಿ ನಿನ್ನ ಪರವಾಗಿ.
ಬೇಡ್ಕೊಳ ಹತ್ತೀನಿ. ಹಾ, ನನ್ನ ಪರವಾಗಿ ನೀನು ಒಂದಿಟ್ಟು ಹೋದ್ರಪ್ಪ ಯಪ್ಪ.
ನಾನು ಇವ್ರಿಗೊಂದು ಕತ್ತೆ ದಯಪಾಲಿಸು ಪರಮಾತ್ಮ ಅಂತ ಬೇಡ್ಕೊಂತೀನಿ.
ಹಾ, ಅಯ್ಯಯ್ಯಪ್ಪ, ಬೀಸೈತ್ ನನಗೆ. ಗುರುವೇ ಪರಮಾತ್ಮ,
ಅಯ್ಯೋ ಪರಮಾತ್ಮನೇ,
ನನಗೊಂದು ನನ್ನ ಕತ್ತೇನು ದಯಪಾಲಿಸು ತಂದೆ.
ಇವ್ರಿಗೊಂದು ಕತ್ತೇನು ದಯಪಾಲಿಸು ತಂದೆ.
ನನ್ನ ಕೂಗು ಕೇಳಲ್ಲವೇ ಪರಮಾತ್ಮ?
ಭಕ್ತ, ನಿನ್ನ ಕೂಗು ಕೇಳ್ತಾ ಇದೆ, ನಿನ್ನ ಪ್ರಾರ್ಥನೆ ನನಗೆ ಸಾಕ್ತಾ ಇಲ್ಲ.
ಹಾ ಪರಮಾತ್ಮ.
ಇನ್ನಷ್ಟು ಭಕ್ತಾದಿಗಳನ್ನ ಕರೆದುಕೊಂಡು ನನ್ನನ್ನು ಪ್ರಾರ್ಥಿಸು ಭಕ್ತ.
ಅಯ್ಯೋ
ಅಯ್ಯೋ ಅಕ್ಕ, ಬಿಳಿ ಪೆಟ್ರೋಲ್ ಎಲ್ಲಿದೆಯಪ್ಪ?
ಪ್ರಾರ್ಥನೆ ಮಾಡ್ಬೇಕು ಕತ್ತೆಗಾಗಿ.
ಪರವಾಗಿ.
ಅಯ್ಯೋ ಪರಮಾತ್ಮನೇ,
ಅಯ್ಯೋ ಪರಮಾತ್ಮನೇ,
ಇವರಿಗೊಂದು ಕತ್ತೆಯನ್ನು ದಯಪಾಲಿಸ್ತಂದೆ.
ಇವ್ರಿಗೊಂದು ಕತ್ತೆಯನ್ನು ದಯಪಾಲಿಸು ತಂದೆ.
ಅಯ್ಯೋ ಪರಮಾತ್ಮನೇ,
ಅಯ್ಯೋ ಪರಮಾತ್ಮನೇ.
ತಿಪ್ಪಣ್ಣನಿಗೊಂದು ಕತ್ತೆಯನ್ನು ದಯಪಾಲಿಸ್ತಂದೆ.
ಶಿವ ಶಿವ, ಇಷ್ಟು ಜನ ನನ್ನ ಪರವಾಗಿ ಬೇಡ್ಕೊಳ್ತಾರ ಪರಮಾತ್ಮ, ಈಗಾದ್ರೂ ನನ್ನ ಕತ್ತೆ ಸಿಗುವಂತೆ ಮಾಡು.
ಭಕ್ತ, ನಿನ್ನ ಪ್ರಾರ್ಥನೆಗೆ ಮೆಚ್ಚಿದೆ, ಆದರೂ ನಿನ್ನ ಪ್ರಾರ್ಥನೆ ನನಗೆ ಕೇಳ್ತಾ ಇಲ್ಲ. ಇನ್ನಷ್ಟು ಭಕ್ತಾದಿಗಳನ್ನ ಕರೆದುಕೊಂಡು ನನ್ನ ಪ್ರಾರ್ಥಿಸು ಭಕ್ತ.
ಅಯ್ಯೋ, ಗುಲಾಬಿ ಪೆಟ್ರೋಲ್ದವ್ರು ಬನ್ನಿ, ಗುಲಾಬಿ ಪೆಟ್ರೋಲ್ದವ್ರು ಬನ್ನಿಯಮ್ಮ, ಬಂದ್ರೆ ಬರ್ರಿ. ನನ್ನ ಸಲುವಾಗಿ ನೀವು ಜರ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ.
ಅಯ್ಯೋ ಪರಮಾತ್ಮನೇ ಅನ್ರಿ, ಅಯ್ಯೋ ಪರಮಾತ್ಮನೇ ಅನ್ರಿ. ತಿಪ್ಪಣ್ಣನಿಗೆ ಒಂದು ಕತ್ತೆಯನ್ನು ದಯಪಾಲಿಸು. ಅಯ್ಯೋ ಪರಮಾತ್ಮನೇ, ತಿಪ್ಪಣ್ಣನಿಗೆ ಒಂದು ಕತ್ತೆಯನ್ನು ದಯಪಾಲಿಸು.
ಪರಮಾತ್ಮನೇ ನೋಡು, ನನ್ನ ಪರವಾಗಿ ಇಷ್ಟೆಲ್ಲರೂ ಬಂದು ನಿನ್ನನ್ನು ಪ್ರಾರ್ಥನೆ ಮಾಡತ್ತಾರ ಪರಮಾತ್ಮ, ನನ್ನ ಕತ್ತೆಯನ್ನು ದಯಪಾಲಿಸು ತಂದೆ.
ಭಕ್ತ, ಭಕ್ತ, ಇನ್ನೂ ಜೋರಾಗಿ ಸಾಕಷ್ಟು ಸಂಖ್ಯೆಯನ್ನು ಕೂಡಿಸಿ ಕೇಳು ಭಕ್ತ.
ಅನ್ನುವರು ನನ್ನ ಪರವಾಗಿ ಪ್ರಾರ್ಥನೆ ಮಾಡ್ತಾರೆ. ದಯವಿಟ್ಟು
ಹಾ, ಓಸುರು ಅನ್ಬೇಕೀಗ ಓಸುರು. ಅಯ್ಯೋ ಪರಮಾತ್ಮನೇ, ತಿಪ್ಪಣ್ಣನಿಗೆ ಒಂದು ಕತ್ತೆಯನ್ನು ದಯಪಾಲಿಸು. ಅಯ್ಯೋ ಪರಮಾತ್ಮನೇ, ತಿಪ್ಪಣ್ಣನಿಗೆ ಒಂದು ಕತ್ತೆಯನ್ನು ದಯಪಾಲಿಸು.
ತಂದೆ ಪರಮಾತ್ಮ, ನನ್ನ ಸಲುವಾಗಿ ಇಷ್ಟೆಲ್ಲ ನನ್ನ ನೋಡ್ರಿ, ನನ್ನ ಜೊತೆಗಾರರು ಬಂದು ನಿನಗೆ ಪ್ರಾರ್ಥನೆ ಮಾಡತ್ತಾರೆ ಪರಮಾತ್ಮ, ನನ್ನ ಕತ್ತೆಯನ್ನು ಸಿಗುವಂತೆ ಮಾಡು ಪರಮಾತ್ಮ ಬೇಗನೆ.
ಭಕ್ತ, ನಿನ್ನ ಪ್ರಾರ್ಥನೆಯಲ್ಲಿ ಬರೇ ಗೈಡ್ಗಳ ಕೂಗು ಕೇಳ್ತಾ ಇದೆ ಭಕ್ತ. ಗೈಡ್ಗಳ ಕರೆದುಕೊಂಡು ಪ್ರಾರ್ಥಿಸು ಭಕ್ತ.
ಪರಮಾತ್ಮ ನನ್ನ ಪರವಾಗಿ ಬನ್ನಿ ಬನ್ನಿ ಬನ್ನಿ, ತಾವೆಲ್ಲರೂ ಬನ್ನಿ, ದಯವಿಟ್ಟು ಬನ್ನಿ, ಬರ್ರಿ, ಪ್ರಾರ್ಥನೆ ಮಾಡ್ತೀನಿ ಪರಮಾತ್ಮ.
ಲಯನ ಟೈಗರ್ ಬರ್ರಿ.
ತಮ್ಮ ಒಂದು ಕೂಗು ಪರಮಾತ್ಮನಿಗೆ ಕೇಳಿಸಿ.
ಅಯ್ಯೋ ಜೋರಾಗಿ ಅಯ್ಯೋ.
ಅಯ್ಯೋ ಪರಮಾತ್ಮನೇ, ತಿಪ್ಪನಿಗೊಂದು ಕತ್ತೆಯನ್ನು ಕರುಣಿಸಪ್ಪ. ಅಯ್ಯೋ ಪರಮಾತ್ಮನೇ, ತಿಪ್ಪನಿಗೊಂದು ಕತ್ತೆಯನ್ನು ಕರುಣಿಸು. ಪರಮಾತ್ಮ, ಈಗಾದರೂ ಕೂಗು ಕೇಳಿತಲ್ಲವೇ ಪರಮಾತ್ಮ?
ಭಕ್ತ, ನಿನ್ನ ಪ್ರಾರ್ಥನೆಗೆ ಮೆಚ್ಚಿದ್ದೇನೆ ಭಕ್ತ. ಇಷ್ಟು ಕತ್ತೆಗಳನ್ನು ನಿನಗೆ ಕೊಟ್ಟಿದ್ದೇನೆ ಭಕ್ತ, ಪೂಜಿಸು ಭಕ್ತ.
ತಂದೆ ಎಂತ ಮಹಿಮೆ ತಂದೆ ನಿಂದು, ಒಂದೇ ಕತ್ತೆಯನ್ನು ಕೇಳಿದ್ದೆ.